ಈ ಕತೆ ಶುರುವಾಗೋದು 1971 ಸೌತ್ ಅಮೇರಿಕಾದ ಪೇರು ದೇಶದೊಳಗೆ ಒಂದು ತಾಯಿ ಮತ್ತು ಮಗಳು ವಾಸವಾಗಿರ್ತಾರೆ. ತಾಯಿ ಆರ್ಥನಾಲಜಿಸ್ಟ್ ಆಗಿರ್ತಾಳೆ, ಅಂದ್ರೆ ಹಕ್ಕಿಗಳ ಶಾಸ್ತ್ರದ ಬಗ್ಗೆ ಅಧ್ಯಯನ ಮಾಡೋಳಾಗಿರ್ತಾಳೆ. ಮಗಳು 17 ವರ್ಷದಕ್ಕಾಗಿರ್ತಾಳೆ. ಅವಾಗಿನ್ನೂ 10th ಮುಗಿಸಿ ಕಾಲೇಜಿಗೆ ಹೋಗ್ತಿರ್ತಾಳೆ ಅವಳು. ತಾಯಿ ಆರ್ಥನಾಲಜಿಸ್ಟ್ ಆಗಿದ್ದರಿಂದ ಯಾವಾಗಲೂ ಕಾಡೊಳಗೆ ಹೋಗಿ ರಿಸರ್ಚ್ ಮಾಡೋದು ಮತ್ತು ಹಕ್ಕಿಗಳ ಫೋಟೋ ತೆಗೆಯೋದು, ಹಕ್ಕಿಗಳ ವಿಡಿಯೋ ಮಾಡೋದು, ಹಕ್ಕಿಗಳ ಸೌಂಡ್ಸ್ ಎಲ್ಲ ಇದನ್ನು ಕೇಳೋದು, ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಬಂದು ಅವಳ ತನ್ನ ರಿಸರ್ಚ್ಗೋಸ್ಕರ ಯೂಸ್ ಮಾಡ್ತಿರ್ತಾಳೆ. ಅದೇ ಅವಳ ಮಗಳು ನೋಡಿ ಆ ಹಕ್ಕಿಗಳು ನೋಡ್ಬೇಕಾ, ಕಲರ್ಫುಲ್ ಆದಂಥ ಹಕ್ಕಿಗಳ ಸೌಂಡ್ ಅದೆಲ್ಲ ಕೇಳಬೇಕಂತ ಅವಳಿಗೂ ತುಂಬ ಇಂಟ್ರೆಸ್ಟ್ ಇರ್ತೈತಿ. ಆವಾಗ ಅವ್ರ ತಾಯಿಗೆ ಯಾವಾಗಲೂ ಹಕ್ಕಿ ಕೇಳ್ತಿರ್ತಾಳೆ,
ಅಮ್ಮ ಕಾಡಿಗೆ ನಾನು ಈ ಸಲ ಬರ್ತೀನಿ, ನಾನು ಈ ಸಲ ಕಾಡಿಗೆ ಬರ್ತೀನಿ ಅಂತ ಅವಳು ಕೇಳ್ತಿರ್ತಾಳೆ ಯಾವಾಗಲೂ.
ಆದ್ರೆ ಅವಳ ತಾಯಿ ಯಾವಾಗಲೂ ಕರ್ಕೊಂಡು ಹೋಗ್ತಿರಂಗಿಲ್ಲ, ಯಾಕಂದ್ರೆ
ಕಾಡು ಅಷ್ಟು ಸೇಫ್ ಅಲ್ಲ ಅಂತ ಯಾವಾಗಲೂ ಹೇಳ್ತಿರ್ತಾಳೆ.
ಆದ್ರೆ ಒಂದು ಸಲ ಅವ್ರ ಮಗಳು ತುಂಬ ಹಠ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಆವಾಗ ಆಯ್ತು ಸರಿ ಹೋಗೋಣ ಅಂತಂದು ಅವಳ ತಾಯಿ ಹೇಳ್ತಾಳೆ. ಹೋಗೋಣ ಅಂತಂದಿಂದ ಜೂಲಿಯಾನನು ತನ್ನ ಬಟ್ಟೆ ಬರೆ ಎಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಆಗ್ತಾಳೆ. ಆದ್ರೆ ಈ ಸಲ ಅವಳ ತಾಯಿ ರಿಸರ್ಚ್ ಮಾಡಕ್ಕೆ ಹೊಂಟಿರೋ ಕಾಡು ಯಾವುದಂದ್ರೆ
World's mysterious place, Amazon forest.
Amazon ಕಾಡಿಗೆ ಹೋಗೋಕ್ಕೆಲ್ಲ ಫಿಕ್ಸ್ ಆಗ್ತೈತಿ, ಟಿಕೆಟು ಬುಕ್ ಆಗ್ತೈತಿ, ಫ್ಲೈಟ್ದ ಎಲ್ಲ ರೆಡಿ ಆಗುತ್ತೆ, ಹೋಗೋಕ್ಕೂ ರೆಡಿ ಆಗ್ತದೆ. ಅವತ್ತು ಡಿಸೆಂಬರ್ 24, 1971, ಜೂಲಿಯಾನ ಅನ್ನೋ 17 ವರ್ಷದ ಹುಡುಗಿ ಅವಳ ತಾಯಿ ಜೊತೆ ಸೌತ್ ಅಮೇರಿಕಾದ ಪೇರು ದೇಶದಿಂದ ಅಮೆಜಾನ್ ಕಾಡಿಗೆ ರಿಸರ್ಚ್ ಮಾಡೋಕ್ಕೆ ಹೊರಡ್ತಾರೆ. ಅವ್ರು ಹೋಗ್ತಿರೋ ಫ್ಲೈಟ್ ಹೆಸರು ಲಾನ್ಸಾ 508 ಅಂತ. ಆ ಫ್ಲೈಟು ರಾತ್ರಿ ಸುಮಾರು 8 ಗಂಟೆಗೆ ಹೊರಡ್ಬೇಕಂತ ಎಲ್ಲ ಸೇಫ್ಟಿ ಚೆಕ್ ಆಗಿ ಎಲ್ಲ ರೆಡಿಯಾಗಿ ನಿಂತಿತ್ತು. ಹೇಳಿದ ಟೈಮಿಗೆ ರಾತ್ರಿ 8 ಗಂಟೆಗೆ ಆ ಫ್ಲೈಟ್ ಟೇಕ್ ಆಫ್ ಆಗ್ತೈತಿ. ಫ್ಲೈಟ್ ಆರಾಮಾಗಿನ ಹೋಗ್ತಿರ್ತೈತಿ. ಎಲ್ಲಿವರೆಗೂ? ಅಮೆಜಾನ್ ಕಾರ್ಡ್ ಎಂಟ್ರಿ ಆಗೋವರೆಗೂ. ಅಮೆಜಾನ್ ಕಾರ್ಡ್ ಎಂಟ್ರಿ ಆಗಿಂದ ಎಲ್ಲ ಸಿಗ್ನಲ್ಸು ಕಟ್ ಆಗ್ತಾವೆ. ಆದರೆ ಯಾವಾಗ ಫ್ಲೈಟ್ ಅಮೆಜಾನ್ ಕಾರ್ಡ್ ಎಂಟ್ರಿ ಆಗ್ತೈತಿ, ಅಲ್ಲಿ ಜೋರು ಫುಲ್ಲು ಮಳೆ ಗುಡುಗು ಸಿಡಿಲು ಸ್ಟಾರ್ಟ್ ಆಗ್ಬಿಡ್ತೈತಿ. ಅವಾಗ ಒಮ್ಮಕ್ಲೇ ಒಳಗಿದ್ದವ್ರಿಗೆಲ್ಲ ಭಯ ಸ್ಟಾರ್ಟ್ ಆಗ್ಬಿಡ್ತೈತಿ. ಅವಾಗ ಕ್ಯಾಪ್ಟನ್ಗೂ ಗೊತ್ತಾಗುತ್ತೆ, ಈಗ ಫ್ಲೈಟ್ ನಮ್ಮ ಕೈಯಾಗಿಲ್ಲ, ಮಳೆ ಫುಲ್ ಜೋರಾಗೈತಿ, flight out of the control ಹೋಗೈತಿ ಅಂತಂದು. ಅವಾಗ ಅಚಾನಕ್ಕಾಗಿ ಸಿಗ್ನಲ್ ಕೈ ಬಿಟ್ಬಿಡ್ತೈತಿ. ಅವಾಗ ಈ ಕತ್ತಿಗೊಂದು ಟ್ವಿಸ್ಟ್ ಅಂತ ಸಿಗ್ತೈತಿ.
ಫ್ಲೈಟ್ ಬ್ಲಾಸ್ಟ್ ಆಗಿದ್ದ ಹೊಡೆತಕ್ಕೆ ಫ್ಲೈಟ್ನಾಗ ಇದ್ದವರೆಲ್ಲ ಸಾಯ್ತಾರೆ.
ಆದ್ರೆ ಜೂಲಿಯಾನ ಒಬ್ಳ ಬದುಕುಳಿತಾಳೆ. ಅದು ಹೇಗಂತಂದು ಈಗೂ ಮಿಸ್ಟ್ರಿಯಾಗಿ ಉಳ್ದೈತಿ. ಜೂಲಿಯಾನ ಬದುಕುಳಿದಿದ್ದಾಳ, ಓಕೆ. ಅವಳ ಕೈಯಾಗ ಏನೂ ಇಲ್ಲ, ಯಾರು ಒಬ್ಬರೂ ಇಲ್ಲ. ಅವಳು ಎತ್ತಾಗ ನೋಡ್ತಾ ಎಲ್ಲ ಕಡೆನೂ ಹೆಣದ ರಾಶಿಗಳ ಬಿಟ್ರೆ ವಿಮಾನದ ಚೂರು ಚೂರು ಬಿಡಿಭಾಗಗಳು ಬ್ಲಾಸ್ಟ್ ಆಗಿದ್ದೆ. ಇಷ್ಟು ಬಿಟ್ರೆ ಆಕಿನ ಕಣ್ಣಿಗೆ ಏನೂ ಕಾಣಿಸ್ವಲ್ದು.
ಸ್ವಲ್ಪ ಹೊತ್ತಾಯ್ತು, ಆ ಬೆಂಕಿ ಇದ್ದಿದ್ದು ಸತ್ಯಕ್ಕೆ ಮಳೆ ಹೊಡೆತಕ್ಕೆ ಎಲ್ಲ ಆರ್ಬಿಡ್ತು. ಅವಾಗ ಯಾವ ಲೆವೆಲಿಗೆ ಕತ್ಲಾತಂತಂದ್ರೆ ಜೂಲಿಯಾನ ಆಕಿನ ಕೈ ನೋಡ್ಕೊಂಡ್ರು ಆಕಿನ ಕೈ ಆಕಿಗೆ ಕಾಣಿಸ್ವಲ್ದು. ಆ ಲೆವೆಲ್ ಕಗ್ಗತ್ತಲ ಕಾಡು, ಅಮೆಜಾನ್ ಕಾಡು. ಬೆಳಗ್ಗೆ ಆಕಿಗೆ ಆಗೈತೆ ಅನ್ನೋದು ಗೊತ್ತಾಗಿದ್ದ ಮಧ್ಯಾಹ್ನ 1 ಗಂಟೆಗೆ. ಯಾಕಂದ್ರೆ ಅಮೆಜಾನ್ ಕಾಡು ಎಷ್ಟು ಕತ್ತಲಿತ್ತಂದ್ರೆ, ಎಷ್ಟು ಗಿಡಗಳಿದ್ವು ಅಂತಂದ್ರೆ, ಸೂರ್ಯನ ಬಿಸಿಲು ಸತ್ಯಕ್ಕೆ ನೆಲ ಮುಟ್ಟಬೇಕಂತಂದ್ರೆ ಅಷ್ಟೇ ಟೈಮ್ ಬೇಕಾಗಿತ್ತು. ಅವಳು 3 ದಿನ ನಂತರ ಒಂದು ಬುಡಕಟ್ಟು ಜನಾಂಗಕ್ಕೆ ಸಿಗ್ತಾಳೆ. ಆ ಬುಡಕಟ್ಟು ಜನಾಂಗದಿಂದ ಹೆಂಗೆ ತಪ್ಪಿಸ್ಕೊಂತಾಳೆ, ಹೆಂಗೆ ಪಾರಾಗಿ ಬರ್ತಾಳೆ ಅನ್ನೋದನ್ನು ಮುಂದಿನ ವಿಡಿಯೋದೊಳಗೆ ನೋಡೋಣಂತ.